ಬಾವಿ ನೀರಿಗೆ ಬರವಲ್ದೋ ಬೋರಂಗಿ, ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚು ಪಂಗಿ. ಬಾವಿ ನೀರಿಗೆ ಬರವಲ್ದೋ ಬೋರಂಗಿ, ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚು ಪಂಗಿ. ನನದೊಂದ ನಾಲಿಗಿ ಅಕ್ಕಿ ತಪ್ಪಳ ಮಾತಿಗಿ, ವಾರಾತೋ ಹೋಗಿಲ್ಲ ನೇಗಿಲಿಗಿ. ಸುಳ್ದಾಡಿ ಸಾಕಾತೋ ನನ್ನ ಗೆಳತಿ ಮನಿ ಬಾಗಿಲಿಗೆ. ಬಾವಿ ನೀರಿಗೆ ಬರವಲ್ದೋ ಬೋರಂಗಿ, ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚ ಪಂಗಿ. ಊರ ಹೊರಗಿನ ಹನುಮಪ್ಪನ ಗುಡಿಗೆ ನೀ ಬಂದಿ, ಮೊದಲ ಸಾರಿ ಭೆಟ್ಟಿಯಾಗಕ ಬಾಳ ನಾಚ್ಕೊಂದಿ. ಒತ್ತಾಯ ಮಾಡಿ ಮುತ್ತ ಕೇಳಿರವಲ್ಲಿ ಒಲ್ಲೆಂದಿ, ಸೆಟಗೊಂಡ ನಾ ಸುಮ್ಮನೆ ತರ ತೆಕ್ಕಿ ಬಡ್ಕೊಂದಿ. ನಿನ್ನ ಹೃದಯ ಕುಂತ್ರು ನಿಂತ್ರು ನನ್ನ ಹೆಸರ ಹೇಳತೈತಂದಿ. ಆ ಮಾತ ಕೇಳಿ ಬೆಳ್ಳ ಬೆಳತನ ಬರಲಿಲ್ಲ ನಿದ್ದಿ. ಇಷ್ಟೆಲ್ಲ ನುಡಿದಾಕಿ ಮಾರಿ ನೋಡಲಾರದೆಂಗರೇ ಅದು. ಬಾವಿ ನೀರಿಗೆ ಬರವಲ್ಲೋ ಬೋರಂಗಿ, ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚು ಪಂಗಿ.
ಹೊತ್ತ ನೆತ್ತಿಗೆ ಬಂದಾಗ ಕುತ್ತ ಹೊಡಿತೀನಿ ನೇಗಿಲ, ಹೊಲದ ಒಡ್ಡಿಗೆ ನಿತ್ತ ನಕ್ಕ ಕೊಡ್ತಿದ್ದಿ ಸಿಗ್ನಲ್ಲ. ನಿನ್ನ ಮಾರಿ ನೋಡಿರ ಬಿಸಿಲ ಬ್ಯಾಸರ ನನಗಿಲ್ಲ, ಮೈಯ ಮರಸತಿದ್ದು ನೋಡಿರ ತುಂಬಿದ ನಿನಗಲ್ಲ. ಏ ಗೆಳತಿ, ನಿನ್ನ ಸಾಲಿ ಸೂಟಿಯಾಗ ನ ಭೆಟ್ಟಿಯಾಗಲಿಲ್ಲ, ನನ್ನ ಗಾಡಿ ಹಾರನ ಹೊಡೆದರು ನೀ ಹೊರಗ ಬರಲಿಲ್ಲ. ಎಲ್ಲಿ ಹೋದ ಬಡ ಜೀವ ನೋಡಿ ಕಣ್ಣೀರ ಸುರಸಂಗ ಮುಗುಲ, ಬಾವಿ ನೀರಿಗೆ ಬರವಲ್ದೋ ಬೋರಂಗಿ. ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚು ತಂಗಿ. ನಿನ್ನ ಸಲುವಾಗಿ ಹಾರಲಿ ಬಾರ ಕೊಡ್ಲಿ ಕುಡುಗೋಲ, ನನ್ನ ಜೀವ ಉರ್ಸಕ ಗೆಳೆಯರ ನನಗೇನ ಕಡಿಮಿಲ್ಲ. ಟ್ರ್ಯಾಕ್ಟರ್ ಡ್ರೈವರ್ ನೋಡಕ್ಕ ನೆತ್ತರ ಹುಡುಗರ ಕಡಿಮಿಲ್ಲ, ಆದರೂ ನಿನ್ನಂತ ಹುಡುಗಿ ನನಗ ಸಿಗುದಿಲ್ಲ. ಏ ಗೆಳತಿ, ನನ್ನ ಚಿತ್ತ ಕೆಡಿಸಿ ಹುಚ್ಚ ಹಿಡಿಸೇತ ನಿನ್ನ ಸ್ಮೈಲ, ನನ್ನ ಜೀವವಾದರೂ ಬಿಡಬಾರದನ್ನುವುದು ಹುಟ್ಟೈತಿ ಹಂಬಲ. ಮದುವ್ಯಾದ ಬಾಲೋಣ ತಗಸಿ ಟ್ರ್ಯಾಕ್ಟರ್ ಮ್ಯಾಲ, ಬಾವಿ ನೀರಿಗೆ ಬರವಲ್ದೋ ಬೋರಂಗಿ. ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚು ತಂಗಿ.
ಗೆಳೆಯರೆಲ್ಲ ಗೋಳೆಯಾಗಿ ಬೆಟ್ಟಿಗೆ ಬರ್ತಾರೋ, ಗಾಡಿಯಾಕ ಹೊಡಿವಲ್ಯಂತ ಕೇಳಿ ಕೇಳ್ತಾರೋ. ನನ್ನ ಮನಸ್ಸಿಗಾಗು ತಳಮಳ ಅವರಂಗ ತಿಳಿದಾರೋ. ಮನಸ್ಸು ಮುರಿದ ಮೋಜ ನೋಡ್ತಾರ ಹಾಳದ ಹುಡುಗ್ಯಾರೋ. ಏ ಗೆಳೆಯ, ಅಕ್ಕಿ ಕೈಯಾಗ ಸಿಕ್ಕ ಮನಸ್ಸ ಮೂರ ತುಕುಡ್ಯಾತೋ. ನಾ ಏನ ಮಾಡಬೇಕನ್ನುದ ಮುಂದ ಒಟ್ಟ ತಿಳಿವಾತೋ. ಅಕ್ಕಿ ನೀರಿಗೆ ಬರಲಾರ್ಕ ಬಾವಿ ಬತ್ತಿ ನೆಲ ಮುಟ್ಟೈತು. ಬಾವಿ ನೀರಿಗೆ ಬರವಲ್ದೋ ಬೋರಂಗಿ. ಹಾದಿ ನೋಡಿ ನೋಡಿ ಆಗಿನೋ ಹುಚ್ಚ ತಂಗಿ.